ಇದು ಕೆಸುವಿನ ಎಲೆ. ಇದು ಮಂಗಳೂರು ಉಡುಪಿ ಕಡೆ ತುಂಬ ಫೇಮಸ್ಸು. ಇದರಲ್ಲಿ ಹಲವು ಬಗೆಯ ವಿಟಮಿನ್ಗಳು, ಕಬ್ಬಿಣಾಂಶ ಎಲ್ಲ ಇರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದರಿಂದ ಇದನ್ನು ವರ್ಷದಲ್ಲಿ ಒಮ್ಮೆಯಾದರೂ ತಿನ್ನಬೇಕು ಅಂತ ಹೇಳ್ತಾರೆ. ಇದರಲ್ಲಿ ಪತ್ರೊಡೆಯನ್ನು ಮಾಡ್ತಾರೆ. ಪತ್ರೊಡೆ ಹಲವು ಬಗೆಯಲ್ಲಿ ಮಂಗಳೂರು ಕಡೆ ಮಾಡ್ತಾರೆ. ನಮ್ಮ ಬೆಂಗಳೂರವ್ರಿಗೆ ಇದು ಸ್ವಲ್ಪ ರೇರು ಸಿಗೋದು. ನಾನು ಇದನ್ನು ಪಾಟಲ್ಲಿ ಬೆಳೆಸ್ಕೊಂಡಿದ್ದೀನಿ ನೋಡಿ. ಇದು ಒಂದು ಪಾಟಲ್ಲಿ ಒಂದು ನಾಲ್ಕೈದು ಎಲೆಗಳು ಬಂದಿದೆ, ಇನ್ನೊಂದು ಪಾಟಲ್ಲಿ ಐದಾರು ಎಲೆಗಳು ಬಂದಿದೆ. ನಾನು ಇವಾಗ ಇದನ್ನು ಕತ್ತರಿಸಿ ತೆಗಿತಾ ಇದ್ದೀನಿ. ತೆಗೆದು ಇದರಲ್ಲಿ ಪತ್ರೊಡೆಯನ್ನು ತಯಾರು ಮಾಡಬೇಕಂತ ಇದ್ದೀನಿ. ತುಂಬ ಚೆನ್ನಾಗಿ ಅಗಲವಾಗಿ ಬೆಳೆದಿದೆ. ಕತ್ತರಿಸಿ ತೆಗಿತೀನಿ ಇವಾಗ. ಒಂದು ಐದಾರು ಎಲೆಗಳಾದರೂ ಬೇಕು ಪತ್ರೊಡೆ ಮಾಡೋದಕ್ಕೆ. ಇಷ್ಟು ಎಲೆಗಳನ್ನ ನಾನು ಬಿಡಿಸಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಮಸಾಲೆ ಹಚ್ಚಿ ಹಬೆಯಲ್ಲಿ ಬೇಯಿಸಿ ನಂತರ ಅದನ್ನು ಕತ್ತರಿಸಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಆಯಿತು, ಪತ್ರೊಡೆ ತಯಾರಾಗುತ್ತೆ. ತಿನ್ನಲು ತುಂಬ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಪಾಟಲ್ಲಿ ಬೆಳೆಸಿರುವಂಥದ್ದು ಕೆಸುವಿನ ಎಲೆ ಇದು.